ಹಲವು ಸ್ಟೇಜ್ ಇದೆ. ಈಗ ಬಾಕ್ಸ್ ಬರುತ್ತೆ, ಬಾಕ್ಸ್ ಇಂಟ್ಯಾಕ್ಟ್ ಇರಬೇಕು. ಬಾಕ್ಸ್ ಮೇಲೆ, ಟ್ರಂಕ್ ಮೇಲೆ ಫಸ್ಟ್ ಬಂದು ಹೊರಗಡೆ ಕವರ್ ಇದೆ. ಆ ಹೊರಗಡೆ ಕವರ್ ಸೀಲ್ಡ್ ಇದೆ, ಅದ್ರೊಳಗಡೆ ಟ್ರಂಕ್ ಇದೆ, ಟ್ರಂಕ್ ಒಳಗೆ ಕೂಡ ಸೀಲ್ಡ್ ಇದೆ. ಸೀಲ್ಡ್ ಒಳಗಡೆ ಸೀಲ್ಡ್ ಪ್ಯಾಕೆಟ್ಸ್ ಇದಾವೆ. ನೀವು ಕ್ವಶನ್ ಪೇಪರ್ ಅಂತ ಪ್ಯಾಕೆಟ್ಸ್ ಇದಾವೆ. ಈಗ ಆಮೇಲೆ ಚೈನ್ ಆಫ್ ಕಸ್ಟಡಿ ಅಂತ ಬರುತ್ತೆ. ಈಗ ಅದನ್ನು ಎಸ್ಕಾರ್ಟೆಡ್ ಬೈ ಪೊಲೀಸ್. ಈಗ ನಮ್ಮ ಈ ಎನ್ ರೂಟಲ್ಲಿ ಎಲ್ಲೋ ಮಿಸ್ಚೀಫ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. 100% ನಾನು ಶ್ಯೂರಿಟಿ ಕೊಡ್ತೀನಿ. ತಂದ್ಮೇಲೆ ಇಲ್ಲಿ ಎಲ್ಲ ಒಂದು ಕಡೆಗೆ ಅದು ಸ್ಟೋರ್ ಮಾಡ್ತಾರೆ. ಓಪನ್ ಮಾಡೋಗ್ಲು ವಿಡಿಯೋಗ್ರಫಿ ಮಾಡ್ತಾರೆ. ಅದನ್ನು ಓಪನ್ ಮಾಡಿ ಮೇಲೆ ಯಾವುದು ಹೊರಗಡೆ ಟ್ರಂಕಿನ ಕವರು ಪ್ಲಸ್ ಟ್ರಂಕ್ ಎರಡನ್ನೂ ಓಪನ್ ಮಾಡಿದ್ಮೇಲೆ ಅಲ್ಲೆಲ್ಲ ಇದು it is under CC camera coverage ಅಥವಾ ವಿಡಿಯೋ ಕವರೇಜಲ್ಲಿ ಇರ್ತದೆ. ಅದಾದ ನಂತರ ಎಲ್ಲವನ್ನು ಎಲ್ಲ ಪೇಪರ್ ಪ್ಯಾಕೆಟ್ಸನ್ನು ಜೋಡಿಸ್ತಾರೆ, ಯಾವ್ಯಾವ ರೂಮಿಗೆ ಯಾವ್ಯಾವ್ದು ಹೋಗ್ಬೇಕು ಅಂತೇಳಿ. ಆಯಿತಾ? ಅದೆಲ್ಲದನ್ನು ನಿಮ್ಗೆ ಏನು ಕ್ಲಾರಿಫಿಕೇಶನ್ ಬೇಕು, ನಿಮ್ಗೆ ಏನು ವಿಡಿಯೋ ಬೇಕು?
ಸರ್, ನಮ್ದು ಇರೋದು ಎರಡೇ ಪ್ರಶ್ನೆ ಸರ್, ಎರಡೇ ಪ್ರಶ್ನೆ. ಒಂದು ಕ್ವಶನ್ ಪೇಪರ್ ಯಾಕೆ ಓಪನ್ ಬಂತು? ಇನ್ನೊಂದು ಕ್ವಶನ್ ಪೇಪರ್, ಇನ್ನೊಂದು ಕ್ವಶನ್ ಏನಪ್ಪ ಅಂದ್ರೆ, ಅವ್ರು ಕಟ್ ಮಾಡ್ಬೇಕಾದ್ರೆ ಅದು ಸೀಲ್ ಕ್ಯಾಮ್ರಾ ಚೆಕ್ ಮಾಡಿ ತೋರಿಸಿಲ್ಲ ಸರ್ ನಮಗೆ.
ನಮಗೂ ಯಾರಿಗೂ ತೋರಿಸಿಲ್ಲ ಸರ್.
ಇವನ್ ನಮಗೆ ಯಾರಿಗೂ ಸಹ ತೋರಿಸಿಲ್ಲ ಅವರು.
ಹೇಳ್ತಾರೆ ಕೇಳು.
ನಮಗೆ ಯಾರಿಗೂ ತೋರಿಸಿಲ್ಲ. ಸ್ಟಾರ್ಟಿಂಗಲ್ಲಿ ಕೊಟ್ಟಿರ್ತಾರೆ ಅವ್ರು ಎಲ್ಲರಿಗೆ ರೂಲ್ಸ್, ಕ್ಯಾಮ್ರಾ ಚೆಕ್ ಮಾಡಿ ಕಟ್ ಮಾಡೋದೆಲ್ಲ ಕೊಟ್ಟಿರ್ತಾರೆ ಸರ್. ಇವನ್ ಕ್ಯಾಮ್ರಾ ತೋರಿಸಿಲ್ಲ, ನಮಗೆ ಯಾರು ಸಹ ತೋರಿಸಿಲ್ಲ ಅವರು. ಯಾರೊಬ್ರು ಸರ್ ಆಫೀಸರ್ ಬಂದು ಕಟ್ ಮಾಡಿ ಹೋದ್ರು.
ಈಗ ಒಂದೇ ಏ ಅಮ್ಮಯ್ಯ, ನಿಮ್ಗೆ ಸಮಾಧಾನ ಮಾತಾಡಿ, ಸಮಾಧಾನ ಉತ್ತರ ಕೊಡ್ತೀವಿ.
ಮೀನ್ಸ್ ಏನು ಸರ್ ಅದು? ಆರಾಮ್.
ನೀನು ಅಗ್ರೆಸಿವ್ ಮಾತಾಡಿದ್ರೆ ನಾವು ಅಗ್ರೆಸಿವ್
ಅಲ್ಲೋ, ಒಂದೇನಾಗಿದೆ ಇಷ್ಟೆಲ್ಲ
ಇಲ್ಲ ಸರ್, ನಾವು ವೇಟ್ ಮಾಡಕ್ಕೆ.